ಮಧ್ಯರಾತ್ರಿ ಹೆದ್ದಾರಿಯಲ್ಲಿ ದರೋಡೆ ಪ್ರಕರಣವನ್ನ ಭೇದಿಸಿದ್ದಾರೆ ಪೊಲೀಸರು. ಎಸ್, ಕೊಡಗು ಪೊಲೀಸರು. ಇನ್ನು ಕೊಡಗು ಗಡಿಭಾಗ ಹೆದ್ದಾರಿಯಲ್ಲಿ ನಡೆದ ಅರವತ್ತು ಲಕ್ಷ ದರೋಡೆ ಪ್ರಕರಣವನ್ನ ಕೊಡಗು ಜಿಲ್ಲಾ ಪೊಲೀಸ್ ಭೇದಿಸಿ ಆರೋಪಿಗಳನ್ನ ಬಂಧಿಸಿದ್ದಾರೆ. ಹತ್ತು ದಿನಗಳಲ್ಲಿಯೇ ದರೋಡೆ ಪ್ರಕರಣದ ಆರೋಪಿಗಳ ಬಂಧನವಾಗಿದೆ. ಗೋಣಿಕೊಪ್ಪ ಬಳಿ ಡಿಸೆಂಬರ್ ಒಂಬತ್ತರಂದು ಮಧ್ಯರಾತ್ರಿ ಹೆದ್ದಾರಿಯಲ್ಲಿ ದರೋಡೆ ಪ್ರಕರಣ ನಡೆದಿತ್ತು. ಕೇರಳ ಮೂಲದ ಚಿನ್ನಾಭರಣ ವ್ಯಾಪಾರಿ ಶಂಜಾದ್ ಎಂಬಾತನ ಕಾರ್ ತಡೆದು ಅರವತ್ತೊಂದು ಲಕ್ಷದ ಎಪ್ಪತ್ತೊಂದು ಸಾವಿರ ರೂಪಾಯಿ ದರೋಡೆ ಮಾಡಲಾಗಿತ್ತು. ಇನ್ನು ಪ್ರಕರಣ ದಾಖಲಿಸಿಕೊಂಡ ಗೋಣಿಕೊಪ್ಪ ಪೊಲೀಸರು ಎಲ್ಲ ಆರೋಪಿಗಳನ್ನ ಹೆಡೆಮುರಿ ಕಟ್ಟಿದ್ದಾರೆ. ಕೊಡಗು ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್ ಈ ಬಗ್ಗೆ ಮಾಹಿತಿಯನ್ನ ನೀಡಿದ್ರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಆರೋಪಿಗಳ ಬಗ್ಗೆ ಮಾಹಿತಿ ಕೊಟ್ಟರು. ಇನ್ನು ಮೈಸೂರಿನಿಂದ ಶಂಜಾದ್ ತನ್ನಲ್ಲಿದ್ದ ಚಿನ್ನ ಮಾರಾಟ ಮಾಡಿ ಅರವತ್ತೊಂದು ಲಕ್ಷ ನಗದನ್ನ ತೆಗೆದುಕೊಂಡು ಕೇರಳಕ್ಕೆ ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ ದರೋಡೆ ಮಾಡಿ ಮುಖ್ಯ ರಸ್ತೆಯಿಂದ ಎರಡು ಕಿಲೋಮೀಟರ್ ದೂರದಲ್ಲಿ ಕಾರ್ ನಿಲ್ಲಿಸಿ ಹಣ ಪಡೆದು ಪರಾರಿಯಾಗಿದ್ರು. ಇನ್ನು ಆ ರಾತ್ರಿ ಆ ದಾರಿಯಲ್ಲಿ ಸಾಗಿದ್ದ ಎಲ್ಲಾ ವಾಹನಗಳನ್ನ ಕೇರಳ ಸೇರಿದಂತೆ ಕೊಡಗಿನ ಹೆದ್ದಾರಿಯಲ್ಲಿನ ಮುನ್ನೂರು ಸಿಸಿ ಕ್ಯಾಮೆರಾಗಳ ಮೂಲಕ ಪರಿಶೀಲನೆ ಮಾಡಿ ಪ್ರಕರಣದ ಬೆನ್ನಹತ್ತಿದ್ರು ಪೊಲೀಸರು. ಇನ್ನು ತನಿಖೆಯ ಹಂತದಲ್ಲಿ ಸ್ಥಳೀಯರು ಪ್ರಕರಣದಲ್ಲಿ ಪಾಲ್ಗೊಂಡಿರುವ ಸಂಶಯ ವ್ಯಕ್ತವಾದ ಹಿನ್ನೆಲೆ ವಿರಾಜಪೇಟೆಯ ಮಲೆತಿರಿಕೆಯಲ್ಲಿರುವ ನಾಲ್ಕು ಮಂದಿ ಪಾಲ್ಗೊಂಡಿದ್ದು ಬೆಳಕಿಗೆ ಬಂದಿತ್ತು. ಇನ್ನು ಪೆರೂರು ದಿನೇಶ್ ತ್ರಿಶೂರು ಜೈಲಿನಲ್ಲಿ ಕೊಲೆ ಕೇಸ್ನಲ್ಲಿದ್ದಂತಹ ಅಪರಾಧಿ. ಇನ್ನು ಪೆರೋಲ್ ಮೇಲೆ ವಿರಾಜಪೇಟೆಗೆ ಬಂದು ದರೋಡೆಯಲ್ಲಿ ಭಾಗಿಯಾಗಿ ಮತ್ತೆ ಜೈಲಿಗೆ ಹೋಗಿದ್ದಾನೆ.
ಡಿಸೆಂಬರ್ ಒಂಬತ್ತನೇ ತಾರೀಕಿಗೆ ಗೋಣಿಕೊಪ್ಪ ಪೊಲೀಸ್ ಸ್ಟೇಷನ್ ವ್ಯಾಪ್ತಿ ದೇವರಪುರ ಏರಿಯಾನಲ್ಲಿ ಒಂದು ಡೆಕಾಯಿಟಿ ಕೇಸ್ ಆಗಿದೆ. ಇಂಥ ಕೇಸಲ್ಲಿ ಕೇರಳದ ಆ, ರಾಜ್ಯದ ನಾದ ಸಂಜತ್ ಎಂಬ ವ್ಯಕ್ತಿ ಸುಮಾರು ಐವತ್ತು ಲಕ್ಷ ಹಣ ನಾವು ತಗೊಂಡು ಬಂದಿದ್ವಿ. ಚಿನ್ನ ಮಾರಾಟ ಮಾಡಿ ಸುಮಾರು ಐವತ್ತು ಲಕ್ಷ ಹಣವನ್ನು ನಾವು ಮೈಸೂರಿನಿಂದ ತಗೊಂಡು ಕೇರಳಕ್ಕೆ ಹೋಗುವ ಸಂದರ್ಭದಲ್ಲಿ ಸುಮಾರು ಒಂದು ಮೂರು ನಾಲ್ಕು ಗಾಡಿಯಲ್ಲಿ ಬಂದು ಒಂದು ಹತ್ತರಿಂದ ಹದಿನೈದು ಜನ ನಮ್ಮನ್ನು ಹೊಡೆದು ನಮ್ಮ ಕಡೆಯಿಂದ ದುಡ್ಡನ್ನು ತಗೊಂಡು ಹೋಗಿದ್ದಾರೆ. ಅಂದ್ರೆ ಸಂಜತ್ ಅಂದ್ರೆ ಒಂದು ವ್ಯಕ್ತಿ ನಮಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇದು ಒಂಬತ್ತನೇ ತಾರೀಕಿಗೆ early morning two two to two thirty ಆಗಿರೋ ಘಟನೆ. ಸೊ ಆ ಘಟನೆಯಲ್ಲಿ ಮುಂದುವರೆದು ನಾವು ತನಿಖೆ ಮಾಡುವಾಗ ಇಮಿಡಿಯೇಟ್ಲಿ ನಮಗೆ ಆ ಗಾಡಿ ಆ, ಗೋಣಿಕೊಪ್ಪ ಸ್ಟೇಷನ್ನಿಂದ ವಿರಾಜಪೇಟೆ ಹೋಗುವ ದಾರಿಯಲ್ಲಿ ಆ, ಮುಂದೆ ನಮಗೆ ಒಂದು ಇಂಟೀರಿಯರ್ ರೋಡಲ್ಲಿ ಹೋಗಿ ಒಂದು ಮೇನ್ ರೋಡ್ನಿಂದ ಒಂದು ಎರಡು ಕಿಲೋಮೀಟರ್ ಇಂಟೀರಿಯರ್ ಏರಿಯಾನಲ್ಲಿ ಗಾಡಿ ಸಿಕ್ಕಿದ್ದು. ಆ ಗಾಡಿಯನ್ನು ಕಂಪ್ಲೀಟ್ ಆಗಿ ಬಿಚ್ಚಿ ಅದರಲ್ಲಿ ಏನೋ ಹಣ ಸಿಕ್ಕಿದೆ ಅಂದ್ರೆ ಕಂಪ್ಲೀಟ್ ಆಗಿ ಚೆಕ್ ಮಾಡಿದ್ದು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.